Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ಲು ಪೊಟ್ಯಾಟೊ ಚಿಪ್ಸ್ ಮಾಡ್ತಾಯಿದ್ದೀನಿ. ಆಲೂಗಡ್ಡೆಯಲ್ಲಿ ಚಿಪ್ಸು. ಹೊರಗಡೆಯಿಂದ ಹೋಗಿ ತೊಗೊಂಡು ಬಂದು ತಿನ್ನೋದು ಭಾಳ ಸುಲಭ, ಆದರೆ ಮನೇಲೇ ಮಾಡ್ತೀನಿ, ಅದ್ರ ಖುಷಿನೇ ಬೇರೆ, ಅದ್ರ ಟೇಸ್ಟೇ ಬೇರೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಹಾಗೇ ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಮಾಡಿ, ಖುಷಿಯಾದರೆ ಒಂದು ಕಮೆಂಟ್ ಕೂಡ ಮಾಡಿ. ನೋಡಿ, ಚಿಪ್ಸು ರೆಡಿ ಇದೆ. ತಿನ್ನಲಿಕ್ಕೆ ಕ್ರಿಸ್ಪಿಯಾಗಿ, ಸ್ಪೈಸಿಯಾಗಿ ಸೂಪರಾಗಿರುತ್ತೆ. ನಾನು ಒಂದೇ ಒಂದು ಪೊಟ್ಯಾಟೊ ತೊಗೊಂಡಿದ್ದೀನಿ, ಒಂದು ದೊಡ್ಡ ಸೈಜ್ ಒಂದು ಪೊಟ್ಯಾಟೊ ತೊಗೊಂಡಿದ್ದೀನಿ. ಅದರದ್ದು ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದಾದಮೇಲೆ ಈ ಥರ ಅದನ್ನ ಚಿಪ್ಸದು ಇದಿದೆ ನೋಡಿ, ಅದ್ರ ಒರೆದು ತೊಗೊಳ್ಬೇಕು. ಈ ಥರ ತಿನ್ನಾಗಿ ಬರುತ್ತೆ. ಆಗ ನೋಡಿ, ಹಿಂಗೆ ತಿನ್ನಾಗಿಲ್ಲ ನಮಗೆ. ಈಗ ಕೋಲ್ಡ್ ವಾಟ್ರ್ ಹಾಕ್ತಾಯಿದ್ದೀನಿ. ಇದು ಕೋಲ್ಡ್ ವಾಟ್ರ್ ಇಲ್ಲಾಂದರೆ ಐಸ್ ಪೀಸ್ ಆದರೂ ಹಾಕ್ಬೋದು, ಕೋಲ್ಡ್ ವಾಟ್ರ್ ಇಲ್ಲಾಂದರೆ ಐಸ್ ಪೀಸ್ ಹಾಕ್ಬೋದು. ಇದರಲ್ಲಿ ಒಂದು 5 ಮಿನಿಟ್ಸ್ ಬಿಡಿ. ಆಗ ಅದ್ರದ್ದು ಸ್ಟಾರ್ಚ್ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೋಗ್ತದೆ. ಅದರಲ್ಲಿ ಒಂದು ಏನು ಸ್ಟಿಕ್ಕಿ ಥರ ಅನಿಸುತ್ತೆ ಆಲೂಗಡ್ಡೆಯಲ್ಲಿ, ಅದೆಲ್ಲ ಹೋಗುತ್ತೆ. ಆ ಸ್ಟಾರ್ಚ್ ಹೋದ ಮೇಲೆ ನಮಗೆ ಸಮಯ ಇದ್ದರೆ ಅದನ್ನು ಹಾಗೇ ಆರಲಿಕ್ಕೆ ಬಿಡ್ಬೋದು. ಇದು ಈಗಲೇ ಮಾಡ್ತಾಯಿದ್ದೀನಿ ನೋಡಿ, ಹಾಗಾಗಿ ಒಂದು ಬಟ್ಟೆಯಲ್ಲಿ, ವೈಟ್ ಬಟ್ಟೆಯಲ್ಲಿ ಅದನ್ನು ಇಟ್ಬಿಟ್ಟು ಒಂದು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ತೆಗೆದ್ರೆ ಸಾಕು, ಅದರದ್ದು ನೀರಿನ ಅಂಶ ಎಲ್ಲ ಆ ಬಟ್ಟೆಗೆ ಹಿಡ್ಕೊಳ್ಳುತ್ತೆ. ಆಮೇಲೆ ನಾವು ಅದನ್ನು ಫ್ರೈ ಮಾಡಲಿಕ್ಕೆ ತೊಗೊಳ್ಳೋದು. ಇಲ್ಲಾಂದರೆ ಆ ನೀರಿಂದ ತೆಗೆದ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಡೈರೆಕ್ಟಾಗಿ ನಮಗೆ ಫ್ರೈ ಮಾಡ್ಕೊಳ್ಬೋದು. ಎಣ್ಣೆ ಇಡಬೇಕು. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಇದನ್ನು ಹಾಕ್ಕೊಡ್ಬೇಕು. ಬೇಗ ಆಗುತ್ತೆ ನೋಡಿ, ಒಂದೇ ಒಂದು ಆಲೂಗಡ್ಡೆಯಲ್ಲಿ ಎಷ್ಟು ಚಿಪ್ಸ್ ಆಗುತ್ತೆ ಗೊತ್ತಾ? ನೋಡಿ, ಈ ಥರ ಇದನ್ನೆಲ್ಲ ಫ್ರೈ ಮಾಡಿ ತಗೊಳ್ಳಿ. ಸ್ವಲ್ಪ ಸ್ಟಾರ್ಟಿಂಗ್ ನಿಧಾನ ಅನಿಸುತ್ತೆ. ಫ್ರೈ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಒಂಚೂರು ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಅದನ್ನು ಹಿಂಗೆ ಪಾತ್ರೆಯಲ್ಲೇ ಹಿಂಗೆ ಕುಲ್ಕಿ ಮಿಕ್ಸ್ ಮಾಡಿ. ಆಯಿತಾ? ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂಥ ಚಿಪ್ಸು ರೆಡಿ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಜೊತೆಗೊಂದು ಕಾಫಿ, ಒಂದು ಕೋಲ್ಡ್ ವೆದರ್ಗೂ ಅದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ. ನೀವು ಅದಾದಮೇಲೆ ಹೊರಗಡೆ ನೀವು ಚಿಪ್ಸೇ ಇಸ್ಕೊಂಡು ತಿನ್ನಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.